ಮಲೆನಾಡಿನ ಹೆಸರಾಂತ ಕೈಗಾರಿಕೋದ್ಯಮಿ ಮತ್ತು ವಿಧಾನ ಪರಿಷತ್ ಸದಸ್ಯರಾಗಿರುವ ಎಸ್ ರುದ್ರೇಗೌಡರು ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮದಲ್ಲಿದ್ದಾರೆ. ಈ ಪ್ರಯುಕ್ತ ಜನವರಿ ಇಪ್ಪತ್ತೇಳರಂದು ಅಭಿನಂದನಾ ಸಮಿತಿಯ ವತಿಯಿಂದ ಅಮೃತಮಯಿ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ ಎಂದು ಅಭಿನಂದನಾ ಸಮಿತಿಯ ಅಧ್ಯಕ್ಷರು ಹಾಗೂ ನಂಜಪ್ಪ ಗ್ರೂಪ್ ಆಫ್ ಹಾಸ್ಪಿಟಲ್ನ ಮ್ಯಾನೇಜಿಂಗ್ ಟ್ರಸ್ಟಿನ ಡಿಜಿ ಬೆನಕಪ್ಪ ಮತ್ತು ಪ್ರಧಾನ ಕಾರ್ಯದರ್ಶಿಗಳಾದ ಡಾಕ್ಟರ್ ಧನಂಜಯ್ ಸರ್ಜಿ ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ತಿಳಿಸಿದ್ದಾರೆ.
ಮಡಿನ ಮಲೆನಾಡಿನ ಹೆಸರಾಂತ ಕೈಗಾರ ಕೈಗಾರಿಕೋದ್ಯಮಿ ಹಾಗೂ ವಿಧಾನ ಪರಿಷತ್ ಸದಸ್ಯರಾಗಿರುವ ಶ್ರೀ ಎಸ್ ರುದ್ರೇಗೌಡರು ಚನ್ನಗಿರಿ ತಾಲೂಕಿನ ಪುಟ್ಟ ಗ್ರಾಮದ ಲಿಂಗದಳ್ಳಿ ಹುಟ್ಟಿದಂಥವ್ರು. ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿ ಒಂಬತ್ತರಂದು ಜನಿಸಿದ ರುದ್ರೇಗೌಡರಿಗೆ ಇದೇ ಒಂಬತ್ತನೇ ತಾರೀಕಿಗೆ ಎಪ್ಪತ್ನಾಲ್ಕು ವರ್ಷ ತುಂಬಿ ಎಪ್ಪತ್ತೈದನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ. ಇಡೀ ದಿನ ಆ ದಿನ ಅವರಿಗೆ ಒಂದು ಜನ್ಮದಿನ ಪ್ರಯುಕ್ತ ಹಾಗೂ ಇತರೆ ಇತರೆ ವಿಷಯಗಳನ್ನು ಗಮನಿಸಿ ಕೆಲವರು ಮುಂದೆ ಬಂದು ಒಂದು ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳೋಣ ಅಂತಂದಾಗ ಎಲ್ಲರೂ ಒಟ್ಟಾಗಿ ಸೇರಿಕೊಂಡು ಪ್ರಾರಂಭ ಮಾಡಿದ್ವಿ. ಇದು ಅಮೃತಮಯಿ ಎನ್ನುವ ಒಂದು ಅಭಿನಂದನಾ ಕಾರ್ಯಕ್ರಮದ ಹೆಸರಿನಲ್ಲಿ ಹಮ್ಮಿಕೊಳ್ಳಲಾಗಿದೆ.
ಅವತ್ತಿನ ದಿನ ಮೂರು ಗೋಷ್ಠಿಗಳು ಆಗ್ತದೆ. ಬೆಳಗಿನ ಹೊತ್ತು ಬೆಳಗಿನ ಹೊತ್ತು ಪರಿಸರ ಪ್ರಜ್ಞೆ ಸಮಾಜ ಸೇವೆ, ಪರಿಸರ ಪ್ರಜ್ಞೆ ಸಮಾಜ ಸೇವೆ, ಮೌಲ್ಯಾಧಾರಿತ ರಾಜಕಾರಣ ಮತ್ತು ಸಾಧನೆಗೊಂದು ಗುರಿ. ಯಾಕೆ ಅಂದರೆ ಈ ಮೂರು ಗೋಷ್ಠಿಗಳು ಯಾಕೆ ಹಮ್ಮಿಕೊಂಡಿದ್ದೀವಿ ಅಂದರೆ, ಒಂದು ರಾಜಕೀಯವಾಗಿ ರುದ್ರೇಗೌಡರು ಬೆಳೆದಿದ್ದಾರೆ, ಒಂದು ಸಾಮಾಜಿಕವಾಗಿ ರುದ್ರೇಗೌಡರು ಬೆಳೆದಿದ್ದಾರೆ, ಹಾಗೆ ಅವರ ಪರಿಶ್ರಮ ಕೈಗಾರಿಕೆಯಲ್ಲೂ ಕೂಡ ಬಹಳಷ್ಟು ಇರೋದ್ರಿಂದ ಈ ಮೂರು ಸುದ್ದಿಗೋಷ್ಠಿಗಳನ್ನು ಬೆಳಗಿನ ಹೊತ್ತು ಹತ್ತುವರೆಯಿಂದ ಒಂದು ಗಂಟೆಗೆ ಇಪ್ಪತ್ತೇಳನೇ ತಾರೀಕು ಶನಿವಾರದಂದು ಜನವರಿ ಇಪ್ಪತ್ತೇಳರ ತನಕ ಹಮ್ಮಿಕೊಳ್ಳಲಾಗಿದೆ. ಮಧ್ಯಾಹ್ನದ ಅವಧಿ ಅಂತರಂಗ ಬಹಿರಂಗ ಅಂಥೇಳಿ ಈಗ ಹೇಗೆ ವೀಕೆಂಡ್ ವಿತ್ ರಮೇಶ್ ಥರ ಇರುತ್ತೋ ಅದೇ ರೀತಿಯಲ್ಲಿ ಅವರಿಗೆ ಇಪ್ಪತ್ತು ಯುವಕರು ಅವರ ಕ್ವಶನ್ನ ಹಾಕ್ತಾರೆ. ಅವರ ಬೆಳೆದು ಬಂದಂತಹ ದಾರಿಯನ್ನು ಅವರು ಸ್ವತಃ ರುದ್ರೇಗೌಡರು ಉತ್ತರಿಸಲಿದ್ದಾರೆ. ಸಂಜೆಯ ಕಾರ್ಯಕ್ರಮಕ್ಕೆ ಅಭಿನಂದನೆ ಮಾಡಲಿಕ್ಕೋಸ್ಕರ ಜಸ್ಟಿಸ್ ಶಿವರಾಜ್ ಪಾಟೀಲ್ ಅವರು ಬರ್ತಾ ಇದ್ದಾರೆ. ಸುಮಾರು ನಾಲ್ಕರಿಂದ ಐದು ವರ್ಷದಿಂದ ಶಿವಮೊಗ್ಗಕ್ಕೆ ಅವ್ರನ್ನ ಕರೆಸಬೇಕು ಅಂತ ಪ್ರಯತ್ನ ನಡೆದಿತ್ತು. ಬಟ್ ರುದ್ರೇಗೌಡರಿಗೋಸ್ಕರ ಅವರು ಒಪ್ಕೊಂಡು ಬರ್ತಾ ಇದ್ದಾರೆ. ಉದ್ಘಾಟನೆ ಕಾರ್ಯಕ್ರಮ ಉದ್ಘಾಟನೆಯನ್ನು ಬಿ ಎಸ್ ಯಡಿಯೂರಪ್ಪನವರು ಮಾಡ್ತಾ ಇದ್ದಾರೆ. ಅವರ ಪುಸ್ತಕವನ್ನ ಬಿಡುಗಡೆ ಮಾಡೋದಕ್ಕೆ the Rudregowda the iron man ಅನ್ನುವಂತಹ ಪುಸ್ತಕ ಸುಮಾರು ಆರು ತಿಂಗಳ ಸತತ ಪ್ರಯತ್ನದಿಂದ ಆಗಿರುವಂತಹ ಒಂದು ಪುಸ್ತಕ, ಯುವಜನರಿಗೆ ಒಂದು ಮಾರ್ಗದರ್ಶನವನ್ನು ಕೊಡುವಂತಹ ಒಂದು ಸ್ಫೂರ್ತಿಯನ್ನು ಕೊಡುವಂತಹ ಒಂದು ಪುಸ್ತಕವನ್ನ ಬಿಡುಗಡೆಯನ್ನ ಬಸವರಾಜ್ ಸ್ಪೀಕರ್ ಆಗಿರುವಂತಹ ಶ್ರೀಯುತ ಬಸವರಾಜ್ ಹೊರಟ್ಟಿಯವರು ಇದನ್ನ ಬಿಡುಗಡೆ ಮಾಡಲಿದ್ದಾರೆ.